ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada. ನಾನು ಸ್ಮಿತಾ ರಂಗನಾಥ್. Congress ನಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. ರಾಜಕೀಯ ಕುರ್ಚಿಯಾಟ ರಂಗೇರಿದೆ. ಒಂದು ಕುರ್ಚಿ, ಇಬ್ಬರ ಕಿತ್ತಾಟ, ಮೂರು ಪವರ್ ಸೆಂಟರ್ ಅನ್ನೋ ರೀತಿಯಲ್ಲಿದೆ ಸದ್ಯಕ್ಕೆ ರಾಜ್ಯ Congress ಪಾಳೆಯದ ಚಿತ್ರಣ. ಸಂಪುಟ ಸರ್ಜರಿಯೋ ಅಧಿಕಾರ ಹಸ್ತಾಂತರವೋ ಅನ್ನೋ ಪ್ರಶ್ನೆಗೆ ಈವರೆಗೂ ಸ್ಪಷ್ಟ ಉತ್ತರ ಲಭ್ಯ ಆಗಿಲ್ಲ. Congress ನ ಶಾಸಕರು ಹಾಗೆ ಸಚಿವರಲ್ಲೇ ಟೆನ್ಷನ್ ಹೆಚ್ಚಾಗಿದೆ. ಪವರ್ ಸೆಂಟರ್ ಆಗಿ ಮಾರ್ಪಾಟಾಗಿದೆ ಮುಖ್ಯಮಂತ್ರಿ Siddaramaiah ನವರ ನಿವಾಸ, ಉಪಮುಖ್ಯಮಂತ್ರಿ DK Shivakumar ಅವರ ಮನೆ, ಅದರ ಜೊತೆ ಜೊತೆಯಲ್ಲೇ ಎಐಸಿಸಿ ಅಧ್ಯಕ್ಷರಾದ Mallikarjun Kharge ಅವರ ಮನೆ. ಪ್ರತ್ಯೇಕವಾಗಿ ಈ ಮೂರು ಮನೆಗಳಲ್ಲೂ ಕೂಡ ಸಭೆ ಮೇಲೆ ಸಭೆ, ಚರ್ಚೆ ಮೇಲೆ ಚರ್ಚೆ ನಡೀತಾ ಇದೆ. Mallikarjun Kharge ಅವರ ನಿವಾಸದಲ್ಲಿ ಸಚಿವಾಕಾಂಕ್ಷಿಗಳ ದಂಡೆ ಮೇಳೈಸದೆ ಖರ್ಗೆ ಅವರ ನಿವಾಸಕ್ಕೆ ಹಿರಿಯ ಶಾಸಕ ರಘುಮೂರ್ತಿ ಗೋವಿಂದಪ್ಪ ಭೇಟಿ ಕೊಟ್ಟಿದ್ದಾರೆ. ಸಚಿವ ಸ್ಥಾನ ಕೇಳೋಕೆ ಆಗಮಿಸ್ತಾ ಇದ್ದಾರೆ ಹಿರಿಯ ಶಾಸಕರು. ಇವರ ಜೊತೆಯಲ್ಲೇ ಮಾಜಿ ಸಂಸದ ಚಂದ್ರಪ್ಪ ಕೂಡ ಆಗಮಿಸಿದ್ದಾರೆ. ಮತ್ತೊಂದು ಕಡೆ ಕುರ್ಚಿ ಉಳಿಸಿಕೊಳ್ಳೋಕೆ ಸಚಿವರ ಸರ್ಕಸ್ ಕೂಡ ಮುಂದುವರೆದಿದೆ. ಖರ್ಗೆ ಅವರ ಭೇಟಿಗೆ ಮಹದೇವಪ್ಪ, ವೆಂಕಟೇಶ್ ಹೆಬ್ಬಾಳ್ಕರ್ ಕೂಡ ಆಗಮಿಸಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಇಬ್ಬರು ಪ್ರತಿನಿಧಿಗಳು ಬಸವರಾಜ್ ಹಾಗೆ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಕ್ಷಣ ಕಳೆದಂತೆಲ್ಲ Congress ನ ಆಂತರಿಕ ಪಾಳೆಯದಲ್ಲಿ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಸ್ಪಷ್ಟ ಉತ್ತರ ಯಾವಾಗ ಲಭ್ಯ ಆಗುತ್ತೆ ಅನ್ನೋ ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣಕ್ಕೆ ಯಾವ್ಯಾವ ನಾಯಕರು ಯಾರ್ಯಾರ ಮನೆಯಲ್ಲಿದ್ದಾರೆ, ಯಾವ ರೀತಿಯ ಮಾತುಕತೆಗಳು ನಡೀತಾ ಇದೆ?
ಸ್ಮಿತಾ, ಬಹಳ ಪ್ರಮುಖವಾಗಿ ರಾಜ್ಯ Congress ನಲ್ಲಿ ಎದ್ದಿರ್ತಕ್ಕಂತಹ ಗದ್ದಿಗೆ ಗುದ್ದಾಟ ಈಗ ಸದ್ಯ ಗಾಯವಾಗಿದೆ. ಗಾಯ ಹುಣ್ಣಾಗುವ ಲೆಕ್ಕಕ್ಕೂ ಹೋಗುವಂತ ಸಾಧ್ಯತೆಗಳಿದಾವೆ. ಆದ್ರೆ ಅದು Congress ಹೈಕಮಾಂಡ್ ಇದನ್ನ ಎಲ್ಲವನ್ನು ಗಮನಿಸ್ತಾ ಇದ್ದು ಆದ್ರೂ ಸೈಲೆಂಟ್ ಆಗಿರ್ತಕ್ಕಂಥದ್ದು ಬಹಳ ಕುತೂಹಲವಾಗಿದೆ ಇರ್ತಕ್ಕಂಥದ್ದು. ಯಾಕಂದ್ರೆ ಒಂದ್ ಕಡೆ ಸಿಎಂ ಆಗಿರ್ತಕ್ಕಂಥ Siddaramaiah ಅವರು ನಾನೇ ಮುಂದುವರಿಬೇಕು ಅನ್ನುವಂಥ ಮಾತುಗಳನ್ನ ಪದೇ ಪದೇ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ DCM DK Shivakumar ಅವರು ನಾನು ಪಕ್ಷದ ಲಾಯಲ್ ವ್ಯಕ್ತಿ ಅಂತಾನೆ ತಮ್ಮ ರಾಜಕೀಯ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಹೈಕಮಾಂಡ್ ಮಟ್ಟವನ್ನ ಮತ್ತೆ ತಲುಪಬೇಕನ್ನುವಂತ ನಿಟ್ಟಿನಲ್ಲಿ DCM DK Shivakumar ಅವರು ಒಂದಷ್ಟು ಪ್ರಯತ್ನವನ್ನ ಆರಂಭಿಸಿದ್ದಾರೆ. ಅದರ ಜೊತೆಗೆ ಶಾಸಕರ ಸಂಖ್ಯೆಯನ್ನು ಕೂಡ ಕ್ರೋಢೀಕರಣ ಮಾಡ್ತಾ ಇದ್ದಾರೆ. ಇನ್ನಷ್ಟು ದಿನದಿಂದ ದಿನಕ್ಕೆ ಅವರಿಗೆ ಶಾಸಕರನ್ನ ಹೆಚ್ಚು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಆರಂಭಿಸಿದ್ದಾರೆ. ಇವತ್ತು ಕೂಡ ಡಿಕೆ ಬ್ರದರ್ಸ್ ರಹಸ್ಯ ಸ್ಥಳಗಳಿಗೆ ತೆರಳಿ ಒಂದಷ್ಟು ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಇದರ ನಡುವೆ AICC ಅಧ್ಯಕ್ಷರಾದಂತಹ Mallikarjun Kharge ಅವರು ರಾಜ್ಯದಲ್ಲೇ ಇದ್ದಾರೆ. ಈಗಾಗಲೇ ಸಿಎಂ Siddaramaiah ಅವರನ್ನ ನಿನ್ನೆ ಕರೆಸಿ ಮಾತನಾಡಿದ್ದಾರೆ. ಆದ್ರೆ DCM DK Shivakumar ಅವರು ಇಲ್ಲಿವರೆಗೂ ಕೂಡ ಬಂದು ಭೇಟಿ ಮಾಡಿಲ್ಲ ಮತ್ತು ಅವ್ರನ್ನ ಬುಲಾವ್ ಕೂಡ ಕೊಟ್ಟಿಲ್ಲ. ಹೀಗಾಗಿ ಗದ್ದುಗೆ ಗುದ್ದಾಟದ ವಿಚಾರ ಇನ್ನೂ ಕೂಡ ಜೀವಂತವಾಗಿರ್ತಕ್ಕಂಥದ್ದು ಮತ್ತು ಇದನ್ನ ಸಮಜಾಯಿಸಿಕೊಟ್ಟು ಅದನ್ನ ಮುಚ್ಚಬೇಕಾಗಿ ಅದನ್ನ ತಡೆಯಬೇಕಾಗಿರ್ತಕ್ಕಂಥದ್ದು Congress ಹೈಕಮಾಂಡ್ ಕೆಲಸ. ಆದ್ರೆ ರಾಜ್ಯದವರಾಗಿರ್ತಕ್ಕಂತಹ Mallikarjun Kharge ಅವರು ಯಾಕೋ ಇದನ್ನ ಮನಸ್ಸು ಮಾಡದಂತೆ ಕಾಣ್ತಾ ಇಲ್ಲ. ಇಷ್ಟೊಂದು ದೊಡ್ಡ ಮಟ್ಟದ ಸದ್ದು ಆಗ್ತಾ ಇರ್ತಕ್ಕಂಥದ್ದು ಮತ್ತು ಶಾಸಕರು ಸೇರಿದಂತೆ ಕಾರ್ಯಕರ್ತರು ಕೂಡ ಒಂದಷ್ಟು ಗೊಂದಲಕ್ಕೊಳಗಾಗಿದ್ದಾರೆ. ಆದ್ರೂ ಕೂಡ ಇದರ ಬಗ್ಗೆ ಒಂದಷ್ಟು ಸ್ಪಷ್ಟತೆಯನ್ನು ಕೊಡಬೇಕಾಗಿತ್ತು. 5 ವರ್ಷ Siddaramaiah ಅವರೇ ಮುಂದುವರಿತಾರೆ ಅನ್ನೋದಾದ್ರೂ ಸ್ಪಷ್ಟತೆ ಬೇಕು, ಇಲ್ಲ ನಾವು ಅಧಿಕಾರ ಚೇಂಜ್ ಮಾಡ್ತೇವೆ ಅನ್ನೋದಾದ್ರೆ ಮುಂದೆ ಇಂಥ ದಿನಗಳಲ್ಲಿ ಚೇಂಜ್ ಮಾಡ್ತೇವೆ ಅನ್ನುವಂತ ಒಂದಷ್ಟು ಸ್ಪಷ್ಟತೆ ಕೊಟ್ಟು DK Shivakumar ಅವರನ್ನಾದ್ರೂ ಸೈಲೆಂಟ್ ಮಾಡಬೇಕಾಗಿತ್ತು. ಆದ್ರೆ ಯಾವುದನ್ನು ಕೂಡ Congress ಹೈಕಮಾಂಡ್ ಮಾಡದೇ ಇರೋದ್ರಿಂದ ಸಹಜವಾಗಿ ಒಂದ್ ರೀತಿಯಲ್ಲಿ ಕಿಡಿ ಹೊತ್ಕೊಂಡಿದೆ. ಆದ್ರೆ ಅದು ಮುಂದೆ ಜ್ವಾಲೆಯಾಗಿ ಉರಿಯುವಂತ ಎಲ್ಲ ಲಕ್ಷಣಗಳು ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇದಾವೆ. ನಾಳೆ ಅಥವಾ ನಾಡಿದ್ದು Mallikarjun Kharge ಅವರು ದೆಹಲಿಗೆ ಹೋಗೋರಿದ್ದಾರೆ. ರಾಹುಲ್ ಗಾಂಧಿ ಅವರು ಕೂಡ ವಿದೇಶದಿಂದ ಆಗಮಿಸ್ತಾರೆ ಅನ್ನುವಂತ ಮಾಹಿತಿಗಳಿದಾವೆ. ಆ ಬಂದ ನಂತರ ಇಬ್ಬರು
ಹೆಬ್ಬಾಳ್ಕರ್ ಕೂಡ ಆಗಮಿಸಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಇಬ್ಬರು ಪ್ರತಿನಿಧಿಗಳು ಬಸವರಾಜ್ ಹಾಗೆ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಕ್ಷಣ ಕಳೆದಂತೆಲ್ಲ Congress ನ ಆಂತರಿಕ ಪಾಳೆಯದಲ್ಲಿ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಸ್ಪಷ್ಟ ಉತ್ತರ ಯಾವಾಗ ಲಭ್ಯ ಆಗುತ್ತೆ ಅನ್ನೋ ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣಕ್ಕೆ ಯಾವ್ಯಾವ ನಾಯಕರು ಯಾರ್ಯಾರ ಮನೆಯಲ್ಲಿದ್ದಾರೆ, ಯಾವ ರೀತಿಯ ಮಾತುಕತೆಗಳು ನಡೀತಾ ಇದೆ?
ಸ್ಮಿತಾ, ಬಹಳ ಪ್ರಮುಖವಾಗಿ ರಾಜ್ಯ Congress ನಲ್ಲಿ ಎದ್ದಿರ್ತಕ್ಕಂತಹ ಗದ್ದಿಗೆ ಗುದ್ದಾಟ ಈಗ ಸದ್ಯ ಗಾಯವಾಗಿದೆ. ಗಾಯ ಹುಣ್ಣಾಗುವ ಲೆಕ್ಕಕ್ಕೂ ಹೋಗುವಂತ ಸಾಧ್ಯತೆಗಳಿದಾವೆ. ಆದ್ರೆ ಅದು Congress ಹೈಕಮಾಂಡ್ ಇದನ್ನ ಎಲ್ಲವನ್ನು ಗಮನಿಸ್ತಾ ಇದ್ದು ಆದ್ರೂ ಸೈಲೆಂಟ್ ಆಗಿರ್ತಕ್ಕಂಥದ್ದು ಬಹಳ ಕುತೂಹಲವಾಗಿದೆ ಇರ್ತಕ್ಕಂಥದ್ದು. ಯಾಕಂದ್ರೆ ಒಂದ್ ಕಡೆ ಸಿಎಂ ಆಗಿರ್ತಕ್ಕಂಥ Siddaramaiah ಅವರು ನಾನೇ ಮುಂದುವರಿಬೇಕು ಅನ್ನುವಂಥ ಮಾತುಗಳನ್ನ ಪದೇ ಪದೇ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ DCM DK Shivakumar ಅವರು ನಾನು ಪಕ್ಷದ ಲಾಯಲ್ ವ್ಯಕ್ತಿ ಅಂತಾನೆ ತಮ್ಮ ರಾಜಕೀಯ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಹೈಕಮಾಂಡ್ ಮಟ್ಟವನ್ನ ಮತ್ತೆ ತಲುಪಬೇಕನ್ನುವಂತ ನಿಟ್ಟಿನಲ್ಲಿ DCM DK Shivakumar ಅವರು ಒಂದಷ್ಟು ಪ್ರಯತ್ನವನ್ನು ಆರಂಭಿಸಿದ್ದಾರೆ. ಅದರ ಜೊತೆಗೆ ಶಾಸಕರ ಸಂಖ್ಯೆಯನ್ನು ಕೂಡ ಕ್ರೋಢೀಕರಣ ಮಾಡ್ತಾ ಇದ್ದಾರೆ. ಇನ್ನಷ್ಟು ದಿನದಿಂದ ದಿನಕ್ಕೆ ಅವರಿಗೆ ಶಾಸಕರನ್ನ ಹೆಚ್ಚು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನು ಆರಂಭಿಸಿದ್ದಾರೆ. ಇವತ್ತು ಕೂಡ ಡಿಕೆ ಬ್ರದರ್ಸ್ ರಹಸ್ಯ ಸ್ಥಳಗಳಿಗೆ ತೆರಳಿ ಒಂದಷ್ಟು ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಇದರ ನಡುವೆ AICC ಅಧ್ಯಕ್ಷರಾದಂತ Mallikarjun Kharge ಅವರು ರಾಜ್ಯದಲ್ಲೇ ಇದ್ದಾರೆ. ಈಗಾಗಲೇ ಸಿಎಂ Siddaramaiah ಅವರನ್ನ ನಿನ್ನೆ ಕರೆಸಿ ಮಾತನಾಡಿದ್ದಾರೆ. ಆದ್ರೆ DCM DK Shivakumar ಅವರು ಇಲ್ಲಿವರೆಗೂ ಕೂಡ ಬಂದು ಭೇಟಿ ಮಾಡಿಲ್ಲ ಮತ್ತು ಅವ್ರನ್ನ ಬುಲಾವ್ ಕೂಡ ಕೊಟ್ಟಿಲ್ಲ. ಹೀಗಾಗಿ ಗದ್ದುಗೆ ಗುದ್ದಾಟದ ವಿಚಾರ ಇನ್ನೂ ಕೂಡ ಜೀವಂತವಾಗಿರ್ತಕ್ಕಂಥದ್ದು ಮತ್ತು ಇದನ್ನ ಸಮಜಾಯಿಸಿಕೊಟ್ಟು ಅದನ್ನ ಮುಚ್ಚಬೇಕಾಗಿ ಅದನ್ನ ತಡೆಯಬೇಕಾಗಿರ್ತಕ್ಕಂಥದ್ದು Congress ಹೈಕಮಾಂಡ್ ಕೆಲಸ. ಆದ್ರೆ ರಾಜ್ಯದವರಾಗಿರ್ತಕ್ಕಂಥ Mallikarjun Kharge ಅವರು ಯಾಕೋ ಇದನ್ನ ಮನಸ್ಸು ಮಾಡದಂತೆ ಕಾಣ್ತಾ ಇಲ್ಲ. ಇಷ್ಟೊಂದು ದೊಡ್ಡ ಮಟ್ಟದ ಸದ್ದು ಆಗ್ತಾ ಇರ್ತಕ್ಕಂಥದ್ದು ಮತ್ತು ಶಾಸಕರು ಸೇರಿದಂತೆ ಕಾರ್ಯಕರ್ತರು ಕೂಡ ಒಂದಷ್ಟು ಗೊಂದಲಕ್ಕೊಳಗಾಗಿದ್ದಾರೆ. ಆದ್ರೂ ಕೂಡ ಇದರ ಬಗ್ಗೆ ಒಂದಷ್ಟು ಸ್ಪಷ್ಟತೆಯನ್ನು ಕೊಡಬೇಕಾಗಿತ್ತು. 5 ವರ್ಷ Siddaramaiah ಅವರೇ ಮುಂದುವರಿತಾರೆ ಅನ್ನೋದಾದ್ರೂ ಸ್ಪಷ್ಟತೆ ಬೇಕು, ಇಲ್ಲ ನಾವು ಅಧಿಕಾರ ಚೇಂಜ್ ಮಾಡ್ತೇವೆ ಅನ್ನೋದಾದ್ರೆ ಮುಂದೆ ಇಂಥ ದಿನಗಳಲ್ಲಿ ಚೇಂಜ್ ಮಾಡ್ತೇವೆ ಅನ್ನುವಂತ ಒಂದಷ್ಟು ಸ್ಪಷ್ಟತೆ ಕೊಟ್ಟು DK Shivakumar ಅವರನ್ನಾದ್ರೂ ಸೈಲೆಂಟ್ ಮಾಡಬೇಕಾಗಿತ್ತು. ಆದ್ರೆ ಯಾವುದನ್ನು ಕೂಡ Congress ಹೈಕಮಾಂಡ್ ಮಾಡದೇ ಇರೋದ್ರಿಂದ ಸಹಜವಾಗಿ ಒಂದ್ ರೀತಿಯಲ್ಲಿ ಕಿಡಿ ಹೊತ್ಕೊಂಡಿದೆ. ಆದ್ರೆ ಅದು ಮುಂದೆ ಜ್ವಾಲೆಯಾಗಿ ಉರಿಯುವಂತ ಎಲ್ಲ ಲಕ್ಷಣಗಳು ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇದಾವೆ. ನಾಳೆ ಅಥವಾ ನಾಡಿದ್ದು Mallikarjun Kharge ಅವರು ದೆಹಲಿಗೆ ಹೋಗೋರಿದ್ದಾರೆ. ರಾಹುಲ್ ಗಾಂಧಿ ಅವರು ಕೂಡ ವಿದೇಶದಿಂದ ಆಗಮಿಸ್ತಾರೆ ಅನ್ನುವಂತ ಮಾಹಿತಿಗಳಿದಾವೆ. ಆ ಬಂದ ನಂತರ ಇಬ್ಬರು.